ಶಿವಮೊಗ್ಗದ ಹಿರಿಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರುಗಳಾದ Dr. Geetha ರವಿ ಹಾಗೂ ಡಾಕ್ಟರ್ Amitha ಹೆಗಡೆ ಅವರು ಇದೀಗ ಪೂರ್ಣಾವಧಿಯಾಗಿ ಮಾತೃವಾತ್ಸಲ್ಯ ಆಸ್ಪತ್ರೆಯಲ್ಲಿ ಲಭ್ಯವಿರುತ್ತಾರೆ ಎಂದು ಮಾತೃವಾತ್ಸಲ್ಯ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಪೃಥ್ವಿ ಬಿಸಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಮಾತೃವಾತ್ಸಲ್ಯ ಆಸ್ಪತ್ರೆಯಲ್ಲಿ ಯಶಸ್ವಿನಿ ಯೋಜನೆ ಸೇರಿದಂತೆ ಹಲವು ಖಾಸಗಿ ವಿಮಾ ಸೌಲಭ್ಯಗಳು ಕೂಡ ಜಾರಿಯಲ್ಲಿದ್ದು, ಅರ್ಹರು ಇದರ ಪ್ರಯೋಜನ ಪಡೆದುಕೊಳ್ಳಬಹುದು. ಮಾತೃವಾತ್ಸಲ್ಯ ಆಸ್ಪತ್ರೆಯಲ್ಲಿ ಅತಿ ಕಡಿಮೆ ದರದಲ್ಲಿ ಶಸ್ತ್ರಚಿಕಿತ್ಸೆ ಹಾಗೂ ಸಹಜ ಹೆರಿಗೆ ಸೌಲಭ್ಯ ಲಭ್ಯವಿದೆ. Dr. Geetha ರವಿ ಹಾಗೂ ಡಾಕ್ಟರ್ Amitha ಹೆಗಡೆ ಇವರುಗಳ ಪಾಲ್ಗೊಳ್ಳುವಿಕೆಯಿಂದಾಗಿ ರೋಗಿಗಳಿಗೆ ಭರವಸೆಯ ಚಿಕಿತ್ಸೆ ಸಲಹೆ ಸಿಗಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಅಲ್ಲಿ ಜನನಿ ಪೇನ್ಲೆಸ್ ಲೇಬರ್ ಸೆಂಟರ್ ಅಂತ ಶುರು ಮಾಡಿದ್ವಿ ಇಪ್ಪತ್ತು ವರ್ಷದ ಹಿಂದೆ. ಅದು ತದನಂತರ ಈ ನಾವು ವಾತ್ಸಲ್ಯಕ್ಕೆ ಶಿಫ್ಟ್ ಆದ್ವಿ. ಅಲ್ಲಿಂದ ಏಂಜಲ್ಸಿಗೆ ಬಂದು ವಾಪಸ್ ಈಗ ನಾವು ವಾತ್ಸಲ್ಯ ಹಾಸ್ಪಿಟ್ಲಿಗೆ ಬರ್ತಾ ಇದ್ದೀವಿ. ಸೊ ಈ ಅಡ್ವಾಂಟೇಜ್ ಏನಂದರೆ ಪೇನ್ಲೆಸ್ ಡೆಲಿವರಿಯಲ್ಲಿ ಪೇಷಂಟ್
ಹತ್ರ ಹತ್ರ
ಕೇಳುತ್ತಾ?
ಮಾತಾಡ. ಹಲೋ hello on ಹಾಂ ಕೇಳುತ್ತೆ ಕೇಳುತ್ತೆ.
Hello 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 hello. So ಎಲ್ಲರಿಗೂ ಏನು ಅಂತಂದರೆ ಅದರಲ್ಲಿ ಹೆರಿಗೆಯನ್ನು ನೋವಿಲ್ಲದೆ ಹೆರಿಗೆ ಆಗ್ಬೋದು ಅನ್ನೋದು ಎಲ್ಲರಿಗೂ ಗೊತ್ತಿರ್ಬೋದು. ಸುಮಾರು ಜನಕ್ಕೆ ಇಪ್ಪತ್ತು ವರ್ಷ ತಗೊಂಡವ್ರು ನಮಗೆ ಎರಡನೇ ಡೆಲಿವರಿಗೂ ನಮ್ಮ ಹತ್ರ ಬರ್ತಾ ಇದ್ದಾರೆ. ಪೇಷಂಟ್ಗಳಿಗೆ ಫಸ್ಟ್ ತಗೊಂಡವರಿಗೆ ಭಾಳ ಖುಷಿ, ಎರಡನೇ ಫಸ್ಟ್ ತಗೊಳ್ಳದೇ ಇರೋರು ಕೂಡ ಈಗ ಕೇಳಿಕೊಂಡು ನೋವು ರಹಿತ ಹೆರಿಗೆಗೆ ಅಂತ ಬರ್ತಾ ಇದ್ದಾರೆ. ಸೊ ಇದನ್ನು ಎಲ್ಲರೂ ಉಪಯೋಗಿಸ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಏನು ಅಂತಂದರೆ, ಈಗ ಸಾಧಾರಣ ಇಪ್ಪತ್ತು ವರ್ಷದಲ್ಲಿ ಒಟ್ಟಿಗೆ ಒಂದು ಹದಿನೈದು ದಿವಸ ರಜೆ ಹಾಕಿರ್ಬೋದು ಅಷ್ಟೇ. ಯಾವಾಗಲೂ ಅವೈಲೇಬಿಲಿಟಿ. ಯಾವುದೇ ಒಂದು ಪೇಷಂಟ್ ಬಂದ್ರೂ ಡಾಕ್ಟ್ರ್ ಇಲ್ಲ ಅಂತ ವಾಪಸ್ ಹೋಗಿರೋ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಸೊ ಇದು ನಮ್ಮಿಬ್ಬರ ಒಂದು ಗುಟ್ಟು ಅಂತ ಹೇಳಬಹುದು. ಆಮೇಲೆ ಪೇನ್ಲೆಸ್ ಡೆಲಿವರಿ ಅಂದರೆ ನೋವು ರಹಿತ ಹೆರಿಗೆ ಅಂತ ಏನು ಹೇಳ್ತೀವಲ್ಲ, ಅದೇ ಥರದಲ್ಲೇ ಆ ಇಂಜೆಕ್ಷನ್ಸನ್ನೇ ಕೆಲವೊಂದು ಆಪ್ರೇಷನ್ಗೂ ಕೊಡ್ತೀವಿ ನಾವು. ಅಂದರೆ ಆಪ್ರೇಷನ್ ಆದಮೇಲೆ ನೋವು ಕಡಿಮೆ ಮಾಡೋಕ್ಕೋಸ್ಕರ ಈ ಇಂಜೆಕ್ಷನ್ಸನ್ನು ಅವರು ತಗೋಬೋದು. ಇದರಿಂದ ಬಹಳ ಅನುಕೂಲ ಆಗುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಸಿಸೇರಿಯನ್ ಅಂಡರ್ ಸ್ಪೈನಲ್ ಅಂತ ಹೇಳ್ತೀವಿ, ಅಂದರೆ ಬೆನ್ನಿಗೆ ಒಂದು ಇಂಜೆಕ್ಷನ್ ಕೊಟ್ಟು ಮಾಡಿದಾಗ ಒಂದು ಫೋರ್ ಟು ಫೈವ್ ಅವರ್ಸ್ ಮಾತ್ರ ನೋವು ಇರಲ್ಲ, ಅದಾದಮೇಲೆ ನೋವು ಶುರುವಾಗುತ್ತೆ. ಬಟ್ ನಾವು ಈ ಪೇ ನೋವು ರಹಿತ ಹೆರಿಗೆಗೆ ಏನು ಇಂಜೆಕ್ಷನ್ ಉಪಯೋಗಿಸ್ತೀವಲ್ಲ, ಅದನ್ನು ಕೊಟ್ಟರೆ ಸಾಧಾರಣ ಒಂದು ಟೂ ತ್ರೀ ಡೇಸ್ ಅವರಿಗೆ ಪೇಯ್ನೇ ಇರಲ್ಲ. ಬೇರೆ ಕಡೆ ಆ ಥರ ಆಪ್ರೇಷನ್ ಮಾಡಿಸ್ಕೊಂಡು ನಮ್ಮಲ್ಲಿ ಬಂದವರು ಪೇನ್ಲೆಸ್ ಆ ಇಂಜೆಕ್ಷನ್ ತಗೊಂಡವರು.